ಎಲ್ರಿಗೂ ನಮಸ್ಕಾರ. ಯಾರು ಊಟ ಮಾಡ್ದ ಇಲ್ವಾ? ಇಲ್ವಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ಏನು ಚೌಡೇಶ್ವರಿ ತಾಯಿ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಆ ತಾಯಿಯ ಒಂದು ಸನ್ನಿಧಿಯಲ್ಲಿ ನಿಮ್ಮನ್ನು ದರ್ಶನ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಾಯಿಗೆ ನಮಸ್ಕರಿಸುತ್ತಾ, ಹಾಗೂ ನನ್ನ ಜೊತೆಯಲ್ಲಿ ಕಾಡೇಪಲ್ಲಿ ನಾಗರಾಜಣ್ಣವರು ನನ್ನ ಜೊತೆ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ. ಹಾಗೂ ನನ್ನ ಜೊತೆ ವೇದಿಕೆಯಲ್ಲಿ ನಮ್ಮ ಸಾಮೇಗೌಡರು, ರಘುಪತಿ ಸರ್ ಅವರು, ಲಕ್ಷ್ಮಣರು, ಬಾಬಣ್ಣರು, ಹಾಗೂ ನಮ್ಮ ಸುಬ್ರಹ್ಮಣ್ಯರು, ನಮ್ಮ ಉದಯವರು, ಹಾಗೂ ನಮ್ಮ ಈಗ ತಾನೇ ಮದುವೆ ಆಗಿರ್ತಕ್ಕಂಥ ನಮ್ಮ ಸತೀಶ್ ಅವರು, ಕೇಶವ ರೆಡ್ಡಿ ಅವರು, ಜಯಪತಣ್ಣವರು, ಗಣಪಣ್ಣವರು, ಎಲ್ಲ ನನ್ನ ಮುಖಂಡರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಮತ್ತೋರ್ವ ಕಾರಣಕರ್ತರಾಗಂತ ಅಶೋಕ್ ಅವರು ಕೂಡ ಈ ಕಾರ್ಯಕ್ರಮದ ರೂವಾರಿಗಳಾಗಿದ್ದಾರೆ. ಹಾಗೂ ನಮ್ಮ ಮಂಜಣ್ಣವರು ಕೂಡ ರೂವಾರಿಗಳಾಗಿದ್ದಾರೆ. ಎಲ್ಲ ನನ್ನ ಸುತ್ತಮುತ್ತಲಿನ ಗ್ರಾಮಸ್ಥರ ಯುವಕ ಮಹೋತ್ಸವಕ್ಕೆ ಯುವಕರು ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಿದ್ದಾರೆ. ನೀವೆಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ, ಏನಿವತ್ತು ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲೂ ನಿಮ್ಮೂರಿಗೆ ಏನಾದ್ರೂ ಮಾಡ್ಕೊಡೋ ಸಿದ್ಧವಾಗಿದ್ದೀನಪ್ಪ. ಕಾಡೇಪಲ್ಲಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನಾನು ಸೋತಾಗಿಂದಲೂ ನಿಮ್ ಜೊತೆ ನಾನು ಕರೆಕ್ಟ್ ಆಗಿದ್ದೀನಿ, ಮುಂದೆನೂ ಇರ್ತೀನಿ. ನನ್ನ ಸರ್ಕಾರ ಇರ್ಲಿ, ಸರ್ಕಾರ ಇಲ್ಲದೆ ಇರ್ಲಿ, ನಿಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ನಿಮ್ಮ ಮಗುವಾಗಿ ನಾನು ಇರ್ತೀನಿ. ಯಾವತ್ತೂ ನನ್ನ ಶಾಸಕನ ಗರ್ವ ಪಡೋದಿಲ್ಲ, ನಿಮ್ಮ ಮನೆ ಮಗುವಾಗಿರ್ತೀನಿ ಅಂತ ಯಾವತ್ತೂ ನನಗೆ ಈ ಊರಿಗೆ ಅವಿನಾಭಾವ ಸಂಬಂಧ ಇದೆ. ನಿಮ್ಗೆ ಗೊತ್ತಿರ್ಲಿ, ಕಾಡೇಪಲ್ಲಿ ಅಂತಂದ್ರೆ ಇಡೀ ತಾಲೂಕು ಗೊತ್ತು. ಅದು ಯಾರಿಂದ ಅಂದ್ರೆ ನಾಗರಾಜನಿಂದ, ಹೌದಲ್ವಾ? ಹೌದಾನೆ? ಬಹುಶಃ ಏನಾದ್ರೂ ಆ ನಾಗರಾಜನ ಪಕ್ಕದಲ್ಲಿ ಕಾಡೇಪಲ್ಲಿ ಇಲ್ಲದೆ ಇದ್ದಿದ್ರೆ ಆ ನಾಗರಾಜನಿಗೆ ಶಕ್ತಿ ಇರ್ತಾ ಇರ್ಲಿಲ್ಲ, ಹೌದಾನೆ? ಆ ಕಾಡೇಪಲ್ಲಿ ಇದ್ದಿದ್ದಕ್ಕೆ ಆ ನಾಗರಾಜಗೆ ಶಕ್ತಿ ಬಂದಿದ್ದು, ಹೌದಾನೆ? ಆ ಕಾಡೇಪಲ್ಲಿ ಇದ್ದಿದ್ದಕ್ಕೆ ಆ ನಾಗರಾಜನಿಗೆ ಶಕ್ತಿ ಬಂದಿದೆ. లేకుంటే ಉತ್ತುಂಡೆ ನಾಗರಾಜನ ఉంటే ಈ ಕಾಡೇಪಲ್ಲಿ ಬಂದ ದಸ್ತಾ ಉಂಟ್ಲೆ. ಅಂದ್ರೆ ನಾಗರಾಜನ ಕಾಡೇಪಲ್ಲಿಗೆ, ಕಾಡೇಪಲ್ಲಿ ನಾಗರಾಜ್ ಅವರಿಗೆ ಶಕ್ತಿ ಬಂದಿದೆ. ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯ ಈ ಮಟ್ಟಕ್ಕೆ ಬಂದಿದೆ. ಈ ಕಾಡೇಪಲ್ಲಿ ಜನ ಬಹುಶಃ ನಾನು ಹೇಳ್ಬಾರ್ದು, ನಾನು ಸೋತಾಗ ಕೂಡ ಸುಮಾರು 400 ಚಿಲ್ಲರೆ ಓಟ್ ನಂಗೆ ಲೀಡ್ ಬಂದಿತ್ತು. ನಾನು ಗೆದ್ದಾಗ ಕೂಡ ಅದಕ್ಕಿಂತ ಯಥೇಚ್ಛವಾಗಿ ಬಂದಿತ್ತು. ಬಹುಶಃ ಯಾವುದೇ ಮರೆದ್ರು ಕೂಡ ಈ ಊರನ್ನ ನಾನು ಮರೆಯಾಗಿಲ್ಲ. ಯಾಕಂದ್ರೆ ನನಗೆ ಅನ್ನ ಕೊಟ್ಟಿರ್ತಕ್ಕಂಥ ಊರು. ಆಗ್ಲಿ, ನನ್ನ ಸರ್ಕಾರ ಇಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಎಲ್ಲಾ ದುಡ್ಡು ಗ್ಯಾರಂಟಿಗೆ ಹೋಗ್ತಾ ಇದೆ, ಯಾವುದೇ ಕಾರಣಕ್ಕೂ ಅನುದಾನ ಕೊಡ್ತಾ ಇಲ್ಲ. ಅದೆಲ್ಲ ನೋವು ನಿಮಗೆ ಗೊತ್ತಿರ್ಲಿ. ಖಂಡಿತವಾಗ್ಲೂ ಮುಂದಿನ ದಿವಸ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾ ಈ ಮಾತಿಗೆ, ಇವತ್ತೇನು ಸುದೀರ್ಘವಾಗಿ ಮಳೆ ಬರ್ತಾ ಇದೆ, ಮಳೆ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ, ಇಡೀ ಜನಕ್ಕೆ, ರೈತಾಪಿ ಜನಕ್ಕೆ ಒಳ್ಳೇದಾಗ್ಲಿ. ಮಳೆ ಇದ್ರೆ ಮಾತ್ರ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇವತ್ತು ಬಂದು ನಿಮ್ಮನ್ನೆಲ್ಲ ದರ್ಶನ ಮಾಡಕ್ಕೆ ತಾಯಿಗೆ ಅವಕಾಶ ಮಾಡಿಕೊಟ್ಟ ನನ್ನ ತಾಯಿ ಚೌಡೇಶ್ವರಿ ವಂದಿಸ್ತಾ, ನನಗೆ ಗೊತ್ತು ಇವತ್ತು ಆರ್ಕೆಸ್ಟ್ರಾ ತುಂಬಾ ಚೆನ್ನಾಗಿ ನಡೀಲಿ, ಇವತ್ತು ಯುವಕರಿಗೋಸ್ಕರ ತುಂಬಾ ಚೆನ್ನಾಗಿ ಆರ್ಕೆಸ್ಟ್ರಾ ಆಗ್ತದೆ. ನಾನು ಯಾವತ್ತೂ ಸದಾ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ವಂದಿಸ್ತಾ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.